ಓಂ ಪ್ರಿಯಾಂಗುಲಿಕವಾಸಂ ರೂಪೇಣಂ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಂ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಓಂ ಭೂಂ ಬುಧಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕನ್ಯಾ ರಾಶಿಯವರ ಅರ್ಥವ್ಯವಸ್ಥೆ ಹೇಗಿರ್ತದೆ ನೋಡ್ಕೊಂಬರೋಣ. ನೋಡಿ, ಕನ್ಯಾ ವ್ಯವಸ್ಥೆ ಅಂದರೆ ಕನ್ಯಾ ರಾಶಿಯವರಿಗೆ ಬುಧನ ಅಧಿಪತ್ಯ. ಇಲ್ಲಿ ಅರ್ಥಸ್ಥಾನಗಳನ್ನು ಆಡಳಿತ ಮಾಡ್ತಕ್ಕಂಥದ್ದು 2, 6, 10ರ ಸ್ಥಾನ. ಅರ್ಥಾತ್ ಇಲ್ಲಿ ಏನಾಗ್ತದೆ, ತುಲಾರಾಶಿಯವರ ಅಂದರೆ ತುಲಾರಾಶಿ 2ರ ಸ್ಥಾನ, 6ರ ಸ್ಥಾನ ಬಂದು ನಿಮಗೆ ಕುಂಭರಾಶಿ, ಹಾಗೆ 10ರ ಸ್ಥಾನ ಬಂದು ನಿಮಗೆ ಅದೇ ಮಿಥುನ ರಾಶಿ. ಇವೆಲ್ಲ ಸಹಿತವಾಗಿ ನೋಡ್ತಕ್ಕಂಥದ್ದು ವಾಯುತತ್ವ ರಾಶಿಗಳು. ಈ ವಾಯುತತ್ವ ಯಾವ ಕಡೆ ಆದರೂ ತಗೊಂಡೋಗಿ ನಿಮ್ಮನ್ನು ಒಂದು ಸ್ಟೆಬಿಲಿಟಿ ಕೊಂಡಿಸ್ಬೋದು. ಹಾಗೆ ಧನ ವ್ಯವಸ್ಥೆ ಅನ್ನು ಆಡಳಿತ ಮಾಡ್ತಕ್ಕಂಥ ಗ್ರಹಗಳು ಕೂಡ ಇಲ್ಲಿ ಶುಕ್ರನ ತತ್ವ, ಶನಿಯ ತತ್ವ ಮತ್ತು ಬುಧನ ತತ್ವ. ಅದೇ ರೀತಿಯಾಗಿ ನಕ್ಷತ್ರಗಳನ್ನು ನೋಡ್ಕೊಂಬನ್ನಿ. ನಕ್ಷತ್ರ ಬರ್ತಕ್ಕಂಥದ್ದು ಸಹಿತವಾಗಿ ಇಲ್ಲಿ ಬರ್ತಕ್ಕಂಥದ್ದು ಚಿತ್ತ, ಸ್ವಾತಿ ಹಾಗೆ ವಿಶಾಖ ನಕ್ಷತ್ರಗಳು ಅಂತ ಕೂಡ ಕರೆದ್ವಿ. ಚಿತ್ತ ನಕ್ಷತ್ರ ಒಂದು, ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರ ಈ ಕನ್ಯಾ ರಾಶಿಯವರಿಗೆ ಆಡಳಿತ ಮಾಡ್ತಕ್ಕಂಥದ್ದು. ಅರ್ಥಾತ್ ಇಲ್ಲಿ ಕುಜ, ರಾಹು, ಗುರು. ಇವ್ರಿಗೆ ನೋಡಿ ಕನ್ಯಾ ರಾಶಿಯ ವ್ಯವಸ್ಥೆ, ಅರ್ಥವ್ಯವಸ್ಥೆ ನೋಡ್ಕೊಂಬರೋಣ. ಈ ಅರ್ಥವ್ಯವಸ್ಥೆ ಕನ್ಯಾ ರಾಶಿಯವರಿಗೆ ಮೋಸ್ಟ್ ಪ್ರಾಬಬ್ಲಿ ಇವರು ಕೂಡ ಬಿಸ್ನೆಸ್ ಜಾಸ್ತಿ ಆಧಾರಿತವಾಗಿಟ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗಳು ಸಹಿತ, ತುಂಬಾ ಜ್ಞಾನವಂತರಾಗಿದ್ದರೂ ಸಹಿತ ತನ್ನದೇ ಆದಂಥ ಒಂದು ದಾರಿಯಲ್ಲಿ ಸಕ್ಸಸ್ಸನ್ನು ಕಾಣ್ತಕ್ಕಂಥ ವ್ಯಕ್ತಿಗಳು ಕೂಡ ಕನ್ಯಾ ರಾಶಿ ಅರ್ಥವ್ಯವಸ್ಥೆ ಇರ್ತದೆ. ತನ್ನ ಅರ್ಥ ನೋಡಿ, 10ರ ಸ್ಥಾನ ಯಾರು? ಬುಧನ ಆಧಿಪತ್ಯನೇ ಜಾಸ್ತಿ ಇದೆ. ಈ ಬುಧನ ಆಧಿಪತ್ಯ ತನ್ನದೇ ಆದಂಥ ಒಂದು ದಾರಿಯಲ್ಲಿ ಹಣಕಾಸಿನ ವ್ಯವಸ್ಥೆಯನ್ನು ಸುಭದ್ರವಾಗಿಟ್ಕೊಳ್ತಾರೆ. ಇವರು ಜಾಸ್ತಿ ನನ್ನ ಅನಾಲಿಸಿಸ್ ಪ್ರಕಾರ ಕನ್ಯಾ ರಾಶಿಯವರು ಇವರು ಸಹಿತವಾಗಿ ಬಿಸ್ನೆಸ್ ಮೈಂಡೆಡ್, ಬಿಸ್ನೆಸ್ ಪರ್ಸನ್ಸ್. ಖಂಡಿತವಾಗಿ ಇವರು ಜೊತೆಗೆ ರಾಜಕೀಯ ತತ್ವನೂ ಕನ್ಯಾ ರಾಶಿಯಲ್ಲಿರ್ತದೆ. ಸಾಫ್ಟೆಡ್, ಸೋ ಸಾಫ್ಟೆಡ್, ಆದರೆ ಅತಿಯಾದಂಥ ಬುದ್ಧಿವಂತರು ಕೂಡ ಆಗ್ತದೆ. ಅತಿಯಾದಂಥ ಬುದ್ಧಿವಂತಿಕೆ, ಅನೇಕ ಸಂಸ್ಥೆಗಳನ್ನು ಆಡಳಿತ ಮಾಡ್ತಕ್ಕಂಥ ಕೇಪಬಿಲಿಟಿ ಇವರಲ್ಲಿ ಇರ್ತದೆ. ಮಲಗಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರ ಅರ್ಥವ್ಯವಸ್ಥೆ ನೋಡಿ, ವಾಯುತತ್ವ ಶುಕ್ರನ ತತ್ವ ಆದರೂ ಸಹಿತ ನೋಡಿ, ಇನ್ನೊಂದು ಕುಂಭರಾಶಿ, ಅದು ಕೂಡ ಶನಿಯ ತತ್ವ, ವಾಯುತತ್ವ. ಹಾಗೆ ಮಿಥುನ ರಾಶಿ ಸಹಿತವಾಗಿ ವಾಯುತತ್ವ. But is a very good combination ಅನ್ನೋ ಅನಾಲಿಸಿಸ್ ಪ್ರಕಾರ ಕನ್ಯಾ ರಾಶಿಯ ಅರ್ಥವ್ಯವಸ್ಥೆ it's so good.
ಒಂದು ಸ್ಟೆಬಿಲಿಟಿ ಬಿಸ್ನೆಸ್ ಲೈನಲ್ಲಿರ್ತಕ್ಕಂಥದ್ದು ಇರುತ್ತೆ. ಆಡಳಿತ ತನ್ನದೇ ಆದಂಥ ಒಂದು ಚಾಪಿನಿಂದ, ತನ್ನದೇ ಆದಂಥ ಒಂದು ಸ್ವಪ್ರಯತ್ನದಿಂದ ಬಿಸ್ನೆಸ್ ಆಗಿರ್ಬೋದು, ಸಂಸ್ಥೆಯ ನಿರ್ಮಾಣ ಆಗಿರ್ಬೋದು, ತನ್ನ ಕೆಲಸಗಳೆಲ್ಲ ಆಗಿರ್ಬೋದು, ಈ ಒಂದು ವ್ಯವಸ್ಥೆಯಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ. ನನ್ನ ಅನಿಸ್ ಪ್ರಕಾರ ಇವರು ಟ್ರೇಡಿಂಗ್ ಜಾಸ್ತಿ ನೋಡ್ಕೊಳ್ಳಿ, ಆದರೆ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಒಂದು ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಕೈ ಹಿಡಿತದೆ. ಕಾಮರ್ಸ್ ವಿಚಾರಗಳಲ್ಲಿ, ಬ್ಯಾಂಕ್ ವಿಚಾರಗಳಲ್ಲಿ ಇವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಆಗ್ತಕ್ಕಂಥದ್ದಿರುತ್ತೆ ಕನ್ಯಾ ರಾಶಿಯವ್ರಿಗೆ. ನೋಡ್ಕೊಂಬನ್ನಿ ಆ ಸೈಡ್ಸ್ ಆಫ್ ಪೀಪಲ್ ಕನ್ಯಾ ರಾಶಿಯವ್ರನ್ನ. ಮೇಲಾಗಿ ತನ್ನದೇ ಆದಂಥ ಸ್ವಂತ ಬಿಸ್ನೆಸ್ಗಳು ಇಟ್ಕೊಂಡಿರ್ತಾರೆ, ತನ್ನದೇ ಆದಂಥ ವೆಹಿಕಲ್ಗಳನ್ನು ಇಟ್ಕೊಂಡಿರ್ತಾರೆ ಅವರು, ತನ್ನದೇ ಆದಂಥ ರೂಟ್ ಅಂದರೆ ಅರ್ಥಾತ್ ಈಗೇನು ಜಾಸ್ತಿ ಮೇಲ್ಗಡೆ ಟ್ರಾವೆಲಿಂಗ್ ಆಗ್ತಕ್ಕಂಥದ್ದು ಸಾಧ್ಯತೆ. ಇವರೆಲ್ಲ ಅದೇ ಥರ ಒಂದು ಆಡಳಿತವನ್ನು ಮಾಡ್ತಕ್ಕಂಥದ್ದು ಅಂದರೆ ಅರ್ಥಾತ್ ಕನ್ಯಾ ರಾಶಿಯವರು ಆಗಿರ್ತಾರೆ. ಇವರ ಅರ್ಥವ್ಯವಸ್ಥೆ ಖಂಡಿತವಾಗಿಯೂ ನೋಡಿ, ವಾಯು ತತ್ವದ ಗ್ರಹಗಳಾದರೂ ಸಹಿತ ರಾಶಿಗಳಾದರೂ ಸಹಿತವಾಗಿ ಸ್ಟೆಬಿಲಿಟಿ ಇರ್ತದೆ. ಸ್ಟೆಬಿಲಿಟಿ ಯಾಕೆ? ಅರ್ಥವ್ಯವಸ್ಥೆ ಆರರ ಸ್ಥಾನದ ವ್ಯವಸ್ಥೆನೇ ಕನ್ಯಾ ರಾಶಿ. ಆ ಕನ್ಯಾ ರಾಶಿ ಇರೋದ್ರಿಂದ ಇವರು ಜಾಣ್ಮೆ, 11ರ ಸ್ಥಾನದ ಅಧಿಪತ್ಯ ಯಾರು? ಶನಿ ಆಗಿರತಕ್ಕಂಥದ್ದು. ಜಾಣ್ಮೆಯಿಂದ ತನ್ನ ಕೆಲಸಗಳನ್ನು ತೂಗಿಸ್ಕೊಳ್ತಕ್ಕಂಥ ವ್ಯಕ್ತಿಗಳಿವರು. ಅತಿಯಾದಂಥ ಜಾಣ್ಮೆಯಿಂದಲೇ ಇವರ ಹಣಕಾಸಿನ ವ್ಯವಸ್ಥೆ ಕ್ಲಿಕ್ ಆಗ್ತಕ್ಕಂಥದ್ದಿರುತ್ತೆ. ಮೋಸ್ಟ್ ಪ್ರಾಬಬಲಿ ನನ್ನ ಅನಾಲಿಸಿಸ್ ಪ್ರಕಾರ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳ ಅರ್ಥವ್ಯವಸ್ಥೆ ಮ್ಯಾಕ್ಸಿಮಮ್ ಫೇಲ್ ಆಗಕ್ಕೆ ಸಾಧ್ಯ ಇಲ್ಲ, ಎಲ್ಲೋ ಮೋಸ್ಟ್ ಪ್ರಾಬಬಲಿ ಕಡಿಮೆ ಜನಗಳಲ್ಲಿ ಮಾತ್ರ. ಇನ್ನು ಅರ್ಥವ್ಯವಸ್ಥೆ ಹೇಗಾದರೂ ಫ್ಲಕ್ಚುಯೇಟ್ ಮಾಡಿ ಅವರು ಸರಿದೂಗಿಸ್ಕೊಳ್ತಕ್ಕಂಥ ಕೇಪಬಿಲಿಟಿ ಅವರಲ್ಲಿ ಜಾಸ್ತಿ ಇದೆ. ಕನ್ಯಾ ರಾಶಿ ಅರ್ಥವ್ಯವಸ್ಥೆ ಇರತಕ್ಕಂಥದ್ದು ಬಿಸ್ನೆಸ್ಸಲ್ಲಿ ಜಾಸ್ತಿ ಇದೆ. ಬಿಸ್ನೆಸ್ ಲೈನ್ ಟಾರ್ಗೆಟ್ ಮಾಡ್ಕೊಳ್ಳಿ. ಆ ಕೇಪಬಲಿ ಅಂದರೆ ಬಿಸ್ನೆಸ್ ಅಂದರೆ ಬಿಸ್ನೆಸ್ ಅಂದ್ರೆ ನೀವು ಹೇಳ್ತಾ ಇರ್ತಕ್ಕಂಥ ಗುರುಗಳೇ ನಾನು ಬಿಸ್ನೆಸ್ ಮಾಡಿದ್ರೆ ಹಂಗಾರೆ ಸರಿಯಾಗ್ತೀನಿ ಅರ್ಥ ಅಲ್ಲ. ಆ ಒಂದು ಕ್ಷೇತ್ರ ಫಲಗಳಲ್ಲಿ ಜಾಸ್ತಿ ನೀವು ಉತ್ತೀರ್ಣತೆಯನ್ನು ಕಾಣ್ತೀರಿ. ಜಾಸ್ತಿ ಶ್ರಮವಿಲ್ಲದ ಕೆಲಸಗಳಲ್ಲಿ ನಿಮ್ಮ ಉತ್ಕೃಷ್ಟತೆ ಇರ್ತಕ್ಕಂಥದ್ದು ಇರುತ್ತೆ. ಟ್ರಾವೆಲಿಂಗ್ ಏಜೆನ್ಸಿಗಳನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು ಕೂಡ ನಿಮ್ಮ ಜಾತಕದಲ್ಲಿ ಇರುತ್ತೆ. ನೋಡ್ಕೊಳ್ಳಿ, ಯಾರು ಇದ್ದೀರಾ ಕನ್ಯಾ ರಾಶಿಯವರು, ಖಂಡಿತವಾಗಿ ಅವ್ರಿಗೆ ಒಂದು ಸಕ್ಸಸ್ ರೇಟ್ ತುಂಬ ಜಾಸ್ತಿ ಇರ್ತದೆ. ಈ ಕ್ಷೇತ್ರ ಫಲಗಳು ಅವರ ಅರ್ಥವ್ಯವಸ್ಥೆಯನ್ನು ಸರಿದೂಗಿಸ್ಕೊಳ್ತಕ್ಕಂಥದ್ದನ್ನು ನೋಡುತ್ತೆ. ಅರ್ಥಾತ್ ಶುಕ್ರ, ಶನಿ, ಹಾಗೆ ತನ್ನದೇ ಆದಂಥ ಅಂದರೆ ಅಧಿಪತ್ಯ ಬುಧ. ಇವರು ಸಾಧ್ಯವಾದಷ್ಟು ಕೂಡ ಈ ಒಂದು ಗ್ರಹಗಳ, ಈ ಒಂದು ನಕ್ಷತ್ರಗಳ ನಕ್ಷತ್ರ ಆಧಿಪತ್ಯ ಬಂದು ಅಂದರೆ ಆಲ್ರೆಡಿ ಅಲ್ಲಿ ಬರ್ತಕ್ಕಂಥದ್ದು ಕುಜ, ರಾಹು, ಹಾಗೆ ಗುರುವಿನ ತತ್ವ ಕೂಡ ಅಲ್ಲಿ ಬರ್ತದೆ.
ಇವ್ರಿಗೆ ಇವೆಲ್ಲ ನಕ್ಷತ್ರಗಳು, ಇವೆಲ್ಲ ಗ್ರಹಗಳು ಸಕ್ಸಸ್ ರೇಟನ್ನು ಅರ್ಥವ್ಯವಸ್ಥೆಗೆ ಕೊಡ್ತಕ್ಕಂಥದ್ದಿರುತ್ತೆ. ನನ್ನ ಅನಿಸ್ ಪ್ರಕಾರ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು, ನಾನು ಈಗಾಗಲೇ ಪದೇ ಪದೇ ಹೇಳ್ತಾ ಇದ್ದೇನೆ, ಸಾಧ್ಯವಾದಷ್ಟು ಬಿಸ್ನೆಸ್ ಮಾರ್ಗವನ್ನು ಚೂಸ್ ಮಾಡಿಕೊಳ್ಳಿ. 200% ಸಕ್ಸಸ್ ರೇಟ್ ಜಾಸ್ತಿ ಸಿಗುತ್ತೆ. ನಿಮ್ಮ ಹಣಕಾಸಿನ ವ್ಯವಸ್ಥೆ ಕೂಡ ಸರಿದೂಗಿಸ್ತಕ್ಕಂಥದ್ದು ಬಿಸ್ನೆಸ್ ಮ್ಯಾನೇಜ್ಮೆಂಟು, ಬ್ಯಾಂಕಿಂಗ್ ಸೆಕ್ಟರ್ಸು ಇವರಲ್ಲಿ ವಿಶೇಷವಾಗಿ ತನ್ನದೇ ಆದಂಥ ಬಿಸ್ನೆಸ್ ಬಳಸ್ತಕ್ಕಂಥದ್ದು ಇವೆಲ್ಲ ಇವರಿಗೆ ಅತ್ಯಂತ ಲಾಭವನ್ನು ತರುತ್ತೆ. ಅರ್ಥವ್ಯವಸ್ಥೆಯಲ್ಲಿ ಸುದೀರ್ಘವಾಗಿರ್ತಕ್ಕಂಥ ಒಂದು ಕಾಲವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಫ್ಲಕ್ಚುಯೇಟಿಂಗ್ ಮೋಡ್ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಇವರಲ್ಲಿ ಧನ ವ್ಯವಸ್ಥೆ ಉತ್ಕೃಷ್ಟವಾಗಿ ಈ ಒಂದು ಸ್ಥಾನಗಳಲ್ಲಿ ಬರ್ತದೆ. ಅದನ್ನು ತಾವು ಸರಿದೂಗಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅನೇಕ ವಿಚಾರಗಳು ಜಾತಕದಲ್ಲಿರ್ತದೆ, ಒಂದೊಂದು ಹಿಂಟಿಸ್ಕೊಡ್ತಾ ಇದ್ದೀನಿ ಅಷ್ಟೇ ನಾನು. ಹಾಗೆ ಕನ್ಯಾ ರಾಶಿಯವರು ಸಾಧ್ಯವಾದಷ್ಟು ಕೂಡ ನೀವು ಕೂಡ ಗ್ರೀನ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ ಆ್ಯಂಡ್ ಬ್ಲ್ಯಾಕ್ ಎನರ್ಜಿ ಯೂಸ್ ಮಾಡ್ಬೋದು. ಖಂಡಿತ ಬ್ಲ್ಯಾಕ್ ಎನರ್ಜಿ ಯೂಸ್ ಮಾಡಿ. And most probably moderately cream colour energy, cream ಕಲರ್ನ ಯೂಸ್ ಮಾಡ್ತಕ್ಕಂಥದ್ದು ಇವರಿಗೆ ಒಂದಷ್ಟು ಉತ್ಕೃಷ್ಟತೆಯ ಫಲಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಅನೇಕ ವಿಚಾರಗಳಿಗೋಸ್ಕರ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ, ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಸನ್ಮಾರ್ಗವನ್ನು ಕೊಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.